ಸೊ ನಾವು ಈ ತರ ಮಾಡ್ತೀವಲ್ರಿ, ಈ ತರ ಸ್ಪೆಷಲ್ ಆಗಿ ನೈವೇದ್ಯ ಐಟಮ್ಗಳು ಮಾಡಿರೋದು ಈ ತರ ನಾವು ತಿನ್ನೋದು. ಇದನ್ನ ಈ ತರ ಸ್ವೀಟ್ಸ್ ಹಾಕ್ತೀವಿ. ಸೊ ಮೇಲಾಗಿ ಇದು ಸ್ವೀಟ್ಸ್ ಇರುತ್ತಲ್ಲ ಸರ್, ಇದು ಅವನಿಗೆ ಅಂತ ಹೇಳಿ ಮಾಡಿರುತ್ತಲ್ರಿ, ದೇವ್ರದು ನಮ್ಮ ಪಾಲಿಗೆ ದೇವ್ರದು
ಇದನ್ನ ಯಾಕೆ ತಿನ್ನಲ್ಲ?
ಅದೇ ದೇವರಿಗೆ ಕೋಡಿಗೆ ಹಾಕ್ತಾರಲ್ಲ ಸರ್,
ಕೋಡಿಗೆ ಹಾಕ್ತೀವಲ್ರಿ, ಅದರ ಸಲುವಾಗಿ ನಾವು
ಅದರಿಂದ ತಿನ್ನಲ್ಲ.
ಅದನ್ನ ಈ ಫಾರ್ಮ್ ಫಾರ್ಮಲ್ಲಿ ಮಾಡ್ತಾರೆ.
ತಿನ್ನಂಗಿಲ್ಲ. ಸೊ ಅದನ್ನಾಗಿ ನಾವು ಈ ತರ ಮಾಡ್ಕೊಂಡು ತಿನ್ಬೋದು. ಇದನ್ನೇ ಈ ತರ
ಓ, ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ? ಭಾಳ ವರ್ಷ ಆಗಿತ್ತು. ಚೆನ್ನಾಗಿದೆ.
ಏನು? ಇಲ್ಲ ಸರ್, ಇನ್ನೂ ತಿಂದಿಲ್ಲ.
ಸಂಕ್ರಾಂತಿ ಇರುತ್ತಲ್ರಿ, ಸಂಕ್ರಾಂತಿ ಭೋಗಿ ಇರುತ್ತಲ್ಲ, ಸೊ ಭೋಗಿ ದಿವಸ ಫಸ್ಟ್ ಡೇ ದಿನ ಇದು ಸೀತ್ನಿ ತಿಂದೆ ದಿನ ಸ್ಟಾರ್ಟ್ ಮಾಡ್ಬೇಕು ಸರ್.
ಹಾಂ,
ಇದು ಸೀತ್ನಿ ಇದು ಸೀತ್ನಿ ಅಂತ ಹೇಳಿ. ಸೊ ಇದನ್ನ ಹೆಂಗ್ ಮಾಡ್ತಾರಂದ್ರೆ,
ಇವೆಲ್ಲ ಅಭ್ಯಾಸ ಇದೆಯಾ? ಪರ್ಪಸ್ಲಿ ಈಗ ಇಲ್ಲಿ ಕರೆದವ್ರ ಕಾಂಪಿಟೇಷನ್ಗೆ ಏನು ಮಾಡ್ತೀರೋ, ರೆಗ್ಯುಲರ್ ಆಗಿ ಮಾಡ್ತೀರಾ?
ಇಲ್ರಿ ಸರ್, ನಮ್ಮ ಮನ್ಯಾಗ ರೈತ್ರಿ ರೈತಾಪಿ ಐತ್ರಿ. ಸೊ ಮನೆಯೊಳಗ ಪ್ರತಿ ವರ್ಷನೂ ಯಾವ್ದು ಹಬ್ಬ ಬಿಟ್ರು ಈ ಹಬ್ಬ ಬಿಡೋ ಹಂಗೆ ಇಲ್ಲ. ಕಂಪಲ್ಸರಿ ನಮ್ ಈ ನಮ್ಮ ಮನೆ ಅಷ್ಟೇ ಅಲ್ರಿ, ನಮ್ಮ ಊರೊಳಗೆ ಎಲ್ಲರೂ ಮಾಡ್ತಾರೆ. ಪ್ರತಿಯೊಂದು ಮನೆಗೂ ರೈತರ ಅದಾರ.